Vines with Abhyudaya Ram ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಎಲ್ಲ ವಿಡಿಯೋ ಅಪ್ಡೇಟ್ಸ್ನ ಎಲ್ಲರಿಗಿಂತ ಮೊದಲು ಪಡೆಯಿರಿ. Vines with Abhyudaya Vines with Abhyudaya.
Hello,
ಮಗ ಹೇಳು.
C S K versus R C B match ಇದೆ, ಬೆಟ್ಟಿಂಗ್ ಆಡ್ತೀಯಾ?
ಎಷ್ಟಕ್ಕೆ?
ಐದಕ್ಕೆ.
ಹತ್ತಕ್ಕೆ ಡೀಲ್ ಮಾಡು.
ಬೇಡ, ನಿಂಗೆ ಇಲ್ಲಿಗೆ ಬಗ್ಗೆ ಗೊತ್ತಿಲ್ಲ.
ಬೆಟ್ಟಿಂಗು ತಣ್ಣೀರು ಸ್ನಾನ ಇದ್ದಂಗೆ, ಒಂದ್ಸಲಿ ಹೆದರಿಕೆ ಆಗುತ್ತೆ, ಆಮೇಲೆ ಅಭ್ಯಾಸ ಆಗೋಗುತ್ತೆ.
ಸೋಲ್ತೀನಿ ಅಂತ ಭಯ ಇಲ್ವಾ?
ಹೌದು ಕಣೋ, ಜೀವನದಲ್ಲಿ ಭಯ ಇರಬೇಕು, ಭಯ ಗುಂಡ್ಗೆಲ್ಲಿರ್ಬೇಕು. ಆದರೆ ಆ ಗುಂಡ್ಗೆ ನಮ್ಮೆದೆಲಲ್ಲ, ಧೋನಿ ಮುಂದ್ಗಡೆ ನಿಂತಿರೋಂದಾಗಿರ್ಬೇಕು. ಡೀಲ್ ಓಕೆ ಮಾಡು. ಎಸ್. ಏ hi bro,
Hey, hi bro. C S K for life bro.
C S K for life.
ಮಚ್ಚ ಮ್ಯಾಚ್ ಆಡಾಯ್ತಾ?
Toss ಬೇಕು. Come on Dhoni, come on. Yes yes
Yes, yes man, come on.
ಮಗ, ಈ ಮ್ಯಾಚಿಗೆ ಹತ್ತು ಸಾವಿರ ಕಟ್ಟಿದ್ದೀನಿ ಮಗ, ಪಕ್ಕಾ ಗೆಲ್ತೀನಿ ನೋಡು.
ಹೌದಾ ಮಚ್ಚ, ಪಕ್ಕ ಡೀಲ್ ನಮ್ದೇ ಕಣ, ಗೆದ್ದಂಗೆ ಬಿಡ.
ಓ ಶಿಟ್, ಏನೋ ಮೂರು ವಿಕೆಟ್ ಹೋಯ್ತಲ್ಲ ಆಗಲೇ.
ಪರವಾಗಿಲ್ಲ ಕಣ, ಇನ್ನ ಬ್ಯಾಟಿಂಗ್ ಆರ್ಡರ್ ಇದೆ, ಆಡ್ತಾರ ಕಣೋ.
Yes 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 yes
Man good.
ಮಗ, ಲಾಸ್ಟ್ ಬಾಲ್ ಸಿಕ್ಸ್ ರನ್ಸ್ ಬೇಕು ಮಗ. Come on come on come on off. Low look look current ಹೋಯ್ತು, ಬೇಗ ಫೋನ್ ಕೊಡು.
ಏನಾಯ್ತು? ಯಾರಿಗೆ ಮಾಡ್ತೀಯಾ?
ತಾಳ ತಾಳ ಬೆಟ್ಟಿಂಗ್ ಕಟ್ಟಿಂದಲ್ಲ, ಏನಾಯ್ತು ಗೊತ್ತಿಲ್ವಲ್ಲೋ. ಹಲೋ ಮಚ್ಚ, ಮ್ಯಾಚ್ ಏನಾಯ್ತು?
ಹ್ಞೂ ಹೇಳೋ. ಗೆದ್ರು ಮಚಾ, R C B.
ಗೆದ್ರಾ? ಛೇ, ಹತ್ತು ಸಾವಿರ ರೂಪಾಯಿ ಅನ್ಯಾಯವಾಗಿ ಹೋಯ್ತಲ್ಲೋ.
ಬೇಗ ಟ್ರಾನ್ಸ್ಫರ್ ಮಾಡು, ಗೊತ್ತು ತಾನೆ ಅವ್ರ ವಿಷಯ ನಿನಗೆ.
ಹ್ಞೂ ಕಟ್ತೀನಿ, ಹ್ಞೂ ಕಟ್ತೀನಿ ಕಣೋ, ಹ್ಞೂ ಈಗಲೇ ಕಟ್ತೀನಿ. ಛೇ.
Thanks for the payment bro.
ಓಯ್, ಏನಮ್ಮ ಈ ಕಾಣಂಗಿಲ್ಲ ಇವಾಗೆಲ್ಲ? ಹ್ಞೂ ಸರಿ, ಏನು ಈ ಕಡೆ?
ಏನಿಲ್ಲ ಮಗ, ಕೆಲ್ಸದ ಮೇಲೆ ಸ್ವಲ್ಪ ಈ ಕಡೆ ಬಂದಿದ್ದೆ.
ನಂಗೆ ಗೊತ್ತು ಮಗ ಏನು ಕೆಲಸ ಅಂತ.
ಏನು
ನಾನು ದುಡ್ಡು ವಾಪಸ್ ಕೊಡೋಕೆ ಬಂದಿದ್ಯಾ ತಾನೇ?
ಲೋ ಮಗ, ನನ್ನ ಸಿಚುವೇಶನ್ ಗೊತ್ತಲ್ವಲ್ಲ ನಿನಗೆ? ಇವಾಗ ತಾನೇ ಬ್ಯಾಕ್ಲಾಗ್ ಫೀಸ್ ಕೊಟ್ಟು ಬರ್ತಾ ಇದ್ದೀನೋ. ಪಕ್ಕ ನೆಕ್ಸ್ಟ್ ಮಂತ್ ಕೊಡ್ತೀನಿ ಮಗ, ಪಕ್ಕ ಕೊಡ್ತೀನಿ ನೆಕ್ಸ್ಟ್ ಮಂತು. ದುಡ್ಡ ಮಗ ತಗೋ ಮಗ, ನಿನ್ನ ದುಡ್ಡು ವಾಪಸ್ಸು. ನಮ್ಮಜ್ಜಿಗೆ ಮಾತ್ರೆ ತೊಗೊಳ್ಳೋಣ ಅಂತ ಹೋಗ್ತಿದ್ದೆ, ಶುಗರ್ ಅಲ್ವಾ, ಇನ್ಸುಲಿನ್ ಬಿಡು, ಇನ್ಸುಲಿನ್ ಇಲ್ಲದೆ ಒಂದು ತಿಂಗಳು ಮೇಂಟೈನ್ ಮಾಡ್ತೀನಿ ಮಗ. ಏ ಬೇಡ ಕಣೋ ಲೋ, ನಿನ್ನ ದುಡ್ಡು ಮಗ, ಲೋ ಲೋ ಪಕ್ಕ ನೆಕ್ಸ್ಟ್ ಮಂತ್ ಕೊಡ್ತೀನಿ ಮಗ, ಲೋ ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ಮಂತ್ ಕೊಡ್ತೀನಿ ಮಚ್ಚ.
ಏ ತಗೋ ಮಗ, ಪರವಾಗಿಲ್ಲ ತಗೋ ತಗೊಳ್ಳ ತಗೊಳ್ಳ.
ಲೋ ಮಗ, ನನ್ನ ಸಿಚುವೇಶನ್ ಗೊತ್ತಲ್ವಲ್ಲೋ ನಿನಗೆ? ನಮ್ಮ ಹುಡುಗಿ ಶಾಪಿಂಗು ಶಾಪಿಂಗು ಅಂತ ಸಾಯ್ತಾಳ್ಕೊಣೋ, ಈ ಕಡೆ ದುಡ್ಡು ಬರುತ್ತೆ, ಈ ಕಡೆ ದುಡ್ಡು ಹೋಗುತ್ತೆ, ಈ ಕಡೆ ಬರುತ್ತೆ, ಈ ಕಡೆ ಹೋಗುತ್ತೆ, ಏನು ಉಳಿಯುತ್ತೆ? ಏನೂ ಇಲ್ಲ ಮಗ. ನೆಕ್ಸ್ಟ್ ಮಂತ್ ಪಕ್ಕ ಕೊಡ್ತೀನಿ ಮಗ ನಿನಗೆ. ಮಗ ಲೋ, ಹೊಸ ಐಫೋನ್ ತೊಗೊಂಡೆ ಮಗ, ಪಕ್ಕ ನೆಕ್ಸ್ಟ್ ಮಂತ್ ಕೊಡ್ತೀನಿ ಕಣೋ. ಲೋ ನೋವಿದೆ ಸ್ವಲ್ಪ ಮಗ.
C S K visual board.
ಮುಚ್ಕೊಂಡ್ ಮನೆಗೆ ಓಡು.
R C B ಬಗ್ಗೆ ಮಾತಾಡೋಕು ಮುಂಚೆ ಮಗ ನಿಂಗೆ ಕೊಡುತ್ತೀನಿ ಒಂದು ಚಿಕ್ಕ powerful flash back. All out ಆಗಿದ್ರು ಫಾರ್ಟಿ ನೈನ್ ಗೆ I P L ಹಿಸ್ಟ್ರಿಲೇ ನಮ್ದೇ highest score two sixty three. ಇನ್ನೇನ್ ಬೇಕು?
ಲೋ, ನೀನು ಸಿ ಎಸ್ ಕೆ ಸಪೋರ್ಟರ್ ಅಲ್ವಾ?
C S ಕೆನಾ? ನಾವು ಗೆದ್ರು ಸೋತ್ರು R C B ಸಪೋರ್ಟರ್ಸೇ. R C B forever ಕಣಮ್ಮ.
ನಿನ್ ಫೇವ್ರೆಟ್ ಟೀಮು ಬಿಸಿ ಇದ್ದಾಗ ಮಾಡೋದ್ರಲ್ಲಿ ಫಿಕ್ಸು. ಗೆಲ್ಜಿ ಬಿಸಾಕಿದ್ದ ಹಂಗೆ ಹದಿನೇಳು ಸಿಕ್ಸು ಒನ್ ಸೆವೆಂಟಿ ಫೈವ್ ಹೊಡೆದಿದ್ ನೆನಪಾಯ್ತಾ? ಪುಣೆ ವಾರಿಯರ್ಸ್ಗೆ ಪಾಪ ಅವತ್ ವಡೆ ಪಾಯ್ಸ ಗೊತ್ತಲ್ಲ. ವಿರಟಿ ಬಿಡಿ ಫ್ರೆಂಡ್ಶಿಪ್ ಬ್ರೇಕ್ ಮಾಡೋ ನೋಡೋಣ. ಟು ಟ್ವೆಂಟಿ ನೈನ್ ಪಾರ್ಟ್ನರ್ಶಿಪ್ ನೂರೆಂಟು ಇದೆ ಮಗ ಹೇಳೋದಕ್ಕೆ ನಮ್ ದಾಖಲೆ, ಅದನ್ನೆಲ್ಲ ಮುರಿಯೋದಕ್ಕೆ ನಿಂಗೆ ದಮ್ಬೇಕೊಲೆ. ಕೆಂಪು ಬಾವುಟಗಳು ಹಾರೋದ್ ನೋಡೋದಕ್ಕೆ ರೋಮಾಂಚನ, ಕಪ್ಪು ಗೆಲ್ಲದಿದ್ರು ನಿಲ್ಲದಿಲ್ಲ ನಮ್ಮ ಅಭಿಮಾನ. ಒಂದೇ ಸ್ಥಾನ ಎಂದು ಹೃದಯದಲ್ಲಿ ಆರ್ ಸಿ ಬಿನೇ ಪ್ರಾಣ ಚಿನ್ನ ಸ್ವಾಮಿ ಕ್ರೀಡಾಂಗಣ ಕೂಗುತ್ತಿದೆ ಕೇಳು. ಆರ್ ಸಿ ಬಿ ಗೆದ್ದರೂನು ಆರ್ ಸಿ ಬಿ, ಸೋತರೂನು ಆರ್ ಸಿ ಬಿ, ಎಂದೆಂದು ನಿಮ್ಮ ಜೊತೆಯೇ ನಾವು.